ಮಿತ್ರರೇ ನಮಸ್ಕಾರ. ನಿಮಗೆ ಯಾವಾಗಲಾದರೂ ಇಂತಹ ಕನಸು ಬಿದ್ದಿದೆಯಾ? ಎದ್ದು ಕೂತ ಮೇಲೆ ಮನಸ್ಸು ಹೇಳಿದಂತೆ ಅನಿಸಿತು. ಇದು ಸಾಮಾನ್ಯ ಕನಸು ಅಲ್ಲ. ಒಂದು ಕ್ಷಣ ಯೋಚಿಸಿ. ಬಡತನ ಎಂದರೆ ಕೇವಲ ಹಣದ ಕೊರತೆಯಲ್ಲ, ಅದು ಅವಕಾಶಗಳ ಕೊರತೆ, ಆತ್ಮವಿಶ್ವಾಸದ ಕೊರತೆ, ಮುಂದಿನ ದಾರಿಯ ಸ್ಪಷ್ಟತೆಯ ಕೊರತೆ. ಆದರೆ ಕೆಲವು ಕನಸುಗಳು ನಮ್ಮ ಜೀವನದಲ್ಲಿ ಬರುವ ಆರ್ಥಿಕ ತಿರುವಿನ ಮುನ್ಸೂಚನೆಯೂ ಆಗಿರುತ್ತದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಲಿರುವ ವಿಷಯ, ಈ ಐದು ಕನಸುಗಳು ಬಿದ್ದರೆ ಬಡತನ ಮುಗಿಯುವ ಸಮಯ ಹತ್ತಿರ ಬಂದಿದೆ ಅನ್ನೋ ಸೂಚನೆಯೂ ಆಗಿರಬಹುದು. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ, ಏಕೆಂದರೆ ಐದನೇ ಕನಸು ತುಂಬಾ ಮಹತ್ವದ್ದು. ಇಂತಹ ಕನಸುಗಳು ಕಂಡರೂ ನೆನಪಿನಲ್ಲಿ ಉಳಿಯುವುದು ಮುಖ್ಯವಾಗಿರುತ್ತದೆ. ಕನಸುಗಳ ಸತ್ಯ ಇದರ ಅರ್ಥ. ಸಾಮಾನ್ಯವಾಗಿ ಜನರು ಏನು ಹೇಳುತ್ತಾರೆ ಗೊತ್ತಾ? ಕನಸು ಎಂದರೆ ಏನೂ ಅಲ್ಲ, ಹಗಲು ಯೋಚಿಸಿದ್ದಕ್ಕೆ ರಾತ್ರಿ ಬರುತ್ತದೆ. ಆದರೆ ವಿಜ್ಞಾನ ಕೂಡ ಒಪ್ಪುತ್ತದೆ, ಕನಸುಗಳು ನಮ್ಮ ಅಂತರಂಗದ ಸಂಭಾಷಣೆ. ಆಧ್ಯಾತ್ಮಿಕವಾಗಿ ನೋಡಿದರೆ ಕೆಲವು ಕನಸುಗಳು ನಮ್ಮ ಜೀವನದ ಮುಂದಿನ ಅಧ್ಯಾಯದ ಸೂಚನೆಯೂ ಆಗಿರಬಹುದು. ವಿಶೇಷವಾಗಿ ಹಣ, ಉದ್ಯೋಗ, ಅವಕಾಶ, ಬೆಳವಣಿಗೆ ಇವುಗಳಿಗೆ ಸಂಬಂಧಪಟ್ಟ ಕನಸುಗಳು ಬಂದರೆ ಅವುಗಳನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ಕನಸು ಒಂದು, ನೀರು ತುಂಬಿ ಹರಿಯುವ ಕನಸು. ನೀವು ಕನಸಿನಲ್ಲಿ ಇದನ್ನು ನೋಡಿದ್ದೀರಾ? ನದಿ ತುಂಬಿ ಹರಿಯುವುದು, ಬಾವಿ ತುಂಬಿರುವುದು, ನೀರು ನಿರಂತರವಾಗಿ ಹರಿಯುವುದು. ಇದು ಬಹಳ ದೊಡ್ಡ ಸಂಕೇತ. ಆಧ್ಯಾತ್ಮಿಕ ಅರ್ಥ, ನೀರು ಎಂದರೆ ಸಂಪತ್ತು, ಶಕ್ತಿ, ಹರಿವು. ಇದುವರೆಗೂ ನಿಮ್ಮ ಜೀವನದಲ್ಲಿ ಹಣ ಅಂಟಿಕೊಂಡಂತೆ ಅವಕಾಶಗಳು ಬಂದು ಹೋಗಿದೆಯಾ? ಈ ಕನಸು ಹೇಳುತ್ತದೆ, ಈಗ ಹರಿವು ಶುರುವಾಗಿದೆ, ಹಣ ನಿಲ್ಲುವುದಿಲ್ಲ, ಅವಕಾಶಗಳು ಬರುತ್ತವೆ. ಈ ಕನಸು ಬಿದ್ದಾಗ ಏನು ಮಾಡಬೇಕು? ಈ ಕನಸು ಬಿದ್ದರೆ ಆಲಸ್ಯ ಬಿಡಬೇಕು, ಹೊಸ ಪ್ರಯತ್ನಕ್ಕೆ ಹೆದರಬಾರದು. ಏಕೆಂದರೆ ಬಡತನ ಹೋಗುವುದು ಎಂದರೆ ಲಾಟರಿ ಹೊಡೆಯುವುದು ಅಲ್ಲ, ಹೊಸ ಅವಕಾಶವನ್ನು ಗುರುತಿಸುವ ಧೈರ್ಯ, ಅದನ್ನು ಹಿಡಿಯುವ ಮನಸ್ಸು. ಈ ಕನಸು ಬಂದ ನಂತರ ಬಹುಮಂದಿಗೆ ಹೊಸ ಕೆಲಸ, ಸೈಡ್ ಇನ್ಕಮ್, ವ್ಯವಹಾರ ಅವಕಾಶ ಇವುಗಳೆಲ್ಲ ಬಂದಿರುವ ಉದಾಹರಣೆಗಳಿವೆ. ಕನಸು ಎರಡು, ಹೊಸ ಬಟ್ಟೆ ಅಥವಾ ಆಭರಣ. ನೀವು ಕನಸಿನಲ್ಲಿ ಹೊಸ ಬಟ್ಟೆ ಹಾಕಿಕೊಂಡಿದ್ದೀರಾ? ಚಿನ್ನದ ಆಭರಣ ನೋಡಿದ್ದೀರಾ? ಇದು ಕೇವಲ ಆಸೆಯಲ್ಲ, ಆಧ್ಯಾತ್ಮಿಕ ಅರ್ಥ. ಬಟ್ಟೆ ಎಂದರೆ ಸ್ಥಾನಮಾನ, ಆಭರಣ ಎಂದರೆ ಮೌಲ್ಯ. ಈ ಕನಸು ಹೇಳುವುದು ನಿಮ್ಮ ಮೌಲ್ಯ ಹೆಚ್ಚುತ್ತಿದೆ, ಜನ ನಿಮ್ಮನ್ನು ಗಂಭೀರವಾಗಿ ನೋಡುತ್ತಿದ್ದಾರೆ, ಆದಾಯದ ಮಟ್ಟ ಬದಲಾಗಬಹುದು. ಹಣಕ್ಕೆ ಸಂಬಂಧಿಸಿದ ಬದಲಾವಣೆ. ಈ ಕನಸು ಬಿದ್ದ ನಂತರ ಬಹುಮಂದಿಗೆ ಸಂಬಳ ಹೆಚ್ಚಳ, ಹೊಸ ಕೆಲಸ, ಹೊಸ ಆದಾಯ ಮೂಲ ಬಂದಿರುತ್ತದೆ. ಆದರೆ ಒಂದು ಎಚ್ಚರಿಕೆ, ಹಣ ಬಂದರೂ ಅಹಂಕಾರ ಬರಬಾರದು. ಏಕೆಂದರೆ ಅಹಂಕಾರ ಬಂದರೆ ಹರಿವು ಮತ್ತೆ ನಿಲ್ಲುತ್ತದೆ. ಕನಸು ಮೂರು, ಹಣ್ಣುಗಳು ಅಥವಾ ಧಾನ್ಯ.
ಕನಸಿನಲ್ಲಿ ನೀವು ನೋಡಿದ್ದೀರಾ ಹಣ್ಣುಗಳು ತುಂಬಿರೋದು, ಅಕ್ಕಿ, ಗೋಧಿ, ಧಾನ್ಯ ರಾಶಿ. ಇದು ಬಹಳ ಪವಿತ್ರ ಸಂಕೇತ. ಆಧ್ಯಾತ್ಮಿಕ ಅರ್ಥವೇನೆಂದರೆ ಧಾನ್ಯ ಶ್ರಮದ ಫಲ, ಹಣ್ಣು ಸಮಯಕ್ಕೆ ಬಂದ ಪ್ರತಿಫಲ. ಈ ಕನಸು ಹೇಳುತ್ತದೆ, ನೀವು ಮಾಡಿದ ಶ್ರಮ ವ್ಯರ್ಥ ಆಗುವುದಿಲ್ಲ. ಹಣ ನಿಧಾನವಾಗಿ ಆದರೆ ಸ್ಥಿರವಾಗಿ ಬರುತ್ತದೆ. ನಿಧಾನ ಆದರೆ ಖಚಿತ ಬದಲಾವಣೆ. ಈ ಕನಸು ಒಂದೇ ರಾತ್ರಿ ಶ್ರೀಮಂತ ಆಗುವುದೆಂದು ಹೇಳುವುದಿಲ್ಲ, ಆದರೆ ಇದನ್ನು ಹೇಳುತ್ತದೆ, ಸಾಲ ಕಡಿಮೆಯಾಗುತ್ತದೆ, ಸ್ಥಿರತೆ ಬರುತ್ತದೆ, ಮನಸ್ಸಿಗೆ ನೆಮ್ಮದಿ. ಇದೇ ನಿಜವಾದ ಶ್ರೀಮಂತಿಕೆ. ಕನಸು ನಾಲ್ಕು, ಬೆಳಕು ಅಥವಾ ದಾರಿ ಕಾಣುವುದು. ಕನಸಿನಲ್ಲಿ ಕತ್ತಲೆಯಿಂದ ಬೆಳಕಿಗೆ ಹೋಗುತ್ತಿದ್ದೀರಾ? ದಾರಿ ಸ್ಪಷ್ಟವಾಗುತ್ತಾ ಇದೆಯಾ? ಇದು ಅತ್ಯಂತ ಮಹತ್ವದ ಕನಸು. ಇದರ ಆಧ್ಯಾತ್ಮಿಕ ಅರ್ಥವೇನೆಂದರೆ ಬೆಳಕು ಬುದ್ಧಿ, ದಾರಿ ಎಂದರೆ ಸರಿಯಾದ ನಿರ್ಧಾರ. ಈ ಕನಸು ಹೇಳುತ್ತದೆ, ಹಣದ ಸಮಸ್ಯೆ ನಿಮ್ಮ ತಪ್ಪಲ್ಲ, ತಪ್ಪು ನಿರ್ಧಾರಗಳ ಫಲ. ಈಗ ನಿಮಗೆ ಸರಿಯಾದ ದಾರಿ ಕಾಣಲು ಶುರುವಾಗಿದೆ. ನಿರ್ಧಾರವೇ ಬಡತನ ಮುಗಿಸುತ್ತದೆ. ಹಣ ಹೆಚ್ಚಾಗುವುದು ಕೆಲಸ ಬದಲಾಯಿಸಿದಾಗ ಅಲ್ಲ, ಧೈರ್ಯದಿಂದ ನಿರ್ಧಾರ ಮಾಡಿದಾಗ. ಈ ಕನಸು ಬಿದ್ದರೆ ಯಾರ ಮಾತಿಗೂ ಅತಿಯಾಗಿ ಅವಲಂಬಿಸಬೇಡಿ. ನಿಮ್ಮ ಒಳಗುಟ್ಟು ಕೇಳಿ, ಅದೇ ನಿಮ್ಮ ದಾರಿ. ಕನಸು ಐದು, ದೇವಾಲಯ ಆಶೀರ್ವಾದ ಅಥವಾ ಪ್ರಸಾದ. ಕನಸಿನಲ್ಲಿ ದೇವಾಲಯ ಪ್ರಸಾದ, ಯಾರಾದರೂ ಆಶೀರ್ವಾದ ಕೊಟ್ಟರೆ ಇದು ಅತ್ಯಂತ ಶಕ್ತಿಶಾಲಿ ಕನಸಾಗಿದೆ. ಇದರ ಆಧ್ಯಾತ್ಮಿಕ ಅರ್ಥವೇನೆಂದರೆ ನಿಮ್ಮ ದುಃಖದ ಅವಧಿ ಮುಗಿಯುತ್ತಿದೆ, ನಿಮ್ಮ ಪರೀಕ್ಷೆ ಕೊನೆ ಹಂತದಲ್ಲಿದೆ. ಈ ಕನಸು ಬಂದ ಮೇಲೆ ಏನು ಬದಲಾಗುತ್ತದೆ? ಹಣ ಮಾತ್ರವಲ್ಲ, ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ, ಆತ್ಮವಿಶ್ವಾಸ ಬರುತ್ತದೆ, ಹೊಸ ಅವಕಾಶಗಳು ತಾನಾಗಿಯೇ ಬರುತ್ತವೆ. ಇದು ದೇವರ ಸಹಾಯ, ಆದರೆ ಹೆಜ್ಜೆ ಇಡುವುದು ನಿಮ್ಮ ಜವಾಬ್ದಾರಿ. ಒಂದು ಎಚ್ಚರಿಕೆ, ಈ ಕನಸುಗಳು ಬಂದರೆ ಸೋಮಾರಿಯಾಗಬಾರದು, ಎಲ್ಲವೂ ಆಗುತ್ತದೆ ಎಂದು ಕೂರಬಾರದು. ಕನಸು ಎಂದರೆ ಸೂಚನೆ, ಕಾರ್ಯ ನಿಮ್ಮ ಹೊಣೆ. ಜೀವನದ ಪಾಠ, ಬಡತನ ಶಾಶ್ವತವಲ್ಲ, ಅದು ಒಂದು ಹಂತ ಮಾತ್ರ. ನೀವು ಈ ವಿಡಿಯೋ ನೋಡಿದ್ದೀರಾ ಅಂದರೆ ನಿಮ್ಮ ಜೀವನ ಬದಲಾವಣೆ ಹಂತದಲ್ಲಿದೆ, ಆಕಸ್ಮಿಕವಲ್ಲ. ನಿಮಗೆ ಈ ಐದು ಕನಸುಗಳಲ್ಲಿ ಒಂದಾದರೂ ಬಿದ್ದಿದ್ದರೆ ಭಯಪಡಬೇಡಿ. ನೀವು ತಪ್ಪು ವ್ಯಕ್ತಿಯಲ್ಲ, ನಿಮ್ಮ ಸಮಯ ಕೆಟ್ಟದ್ದೂ ಅಲ್ಲ, ನೀವು ತಡವಾಗಿಲ್ಲ, ನಿಮ್ಮ ಬೆಳಕು ಹತ್ತಿರವಾಗಿದೆ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನುಭವ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಹಾಗೆಯೇ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.